ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಕ್ಷಿ. ನಾನು ಇವತ್ತು ಕೃತಕ ಬುದ್ಧಿಮತ್ತೆಯ ಸಾಧಕ ಮತ್ತು ಬಾಧಕಗಳ ಬಗ್ಗೆ ನನ್ನ ಅನಿಸಿಕೆಯನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತೇನೆ. ಕೃತಕ ಬುದ್ಧಿಮತ್ತೆ ಎನ್ನುವುದು ಮನುಷ್ಯರಂತೆಯೇ ಯೋಚಿಸಲು ಮತ್ತು ಕಲಿಯಲು Program ಮಾಡಲಾದ ಯಂತ್ರಗಳಲ್ಲಿನ ಮಾನವ ಬುದ್ಧಿಮತ್ತೆಯ ಸಿಮ್ಯುಲೇಷನ್ ಅನ್ನು ಸೂಚಿಸುತ್ತದೆ. ಇದು ಮಾನವನು ಮಾಡುವಂತಹ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತದೆ. ಹಾಗಾದ್ರೆ ಈ ಕೃತಕ ಬುದ್ಧಿಮತ್ತೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಬಳಸಲ್ಪಟ್ಟಿದೆ? ಖಗೋಳಶಾಸ್ತ್ರದಲ್ಲಿ ಇಡೀ ವಿಶ್ವವೇ ಭಾರತವನ್ನ ಬೆರಗುಗಣ್ಣಿನಿಂದ ನೋಡುವಂತೆ ಮಾಡಿರುವ ಖಗೋಳಶಾಸ್ತ್ರವಾದ ಚಂದ್ರಯಾನ 3. ಹಾಗೆ ಶಿಕ್ಷಣದಲ್ಲೂ ಕೂಡ ಈ ಕೃತಕ ಬುದ್ಧಿಮತ್ತೆಯನ್ನ ಬಳಸುತ್ತಾರೆ. ಹಾಗೆ ಕೃಷಿಯಲ್ಲಿಯೂ ಕೂಡ ಈಗ ಮುಂದುವರೆದ ತಂತ್ರಜ್ಞಾನದಲ್ಲಿ ಬಹುಬೇಗನೆ ಕೃಷಿ ಕೆಲಸಗಳು ಮುಂದುವರೆಯಲು ಕೃತಕ ಬುದ್ಧಿಮತ್ತೆಯ ಸಹಾಯ ಬಹುಮುಖ್ಯವಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ಲಾಭಗಳಿರುವ ಈ ಕೃತಕ ಬುದ್ಧಿಮತ್ತೆಯಲ್ಲಿ ಏನಾದರೂ ದುಷ್ಪರಿಣಾಮಗಳು ಇದೆಯೇ? ಯಾಕಿಲ್ಲ, ಖಂಡಿತ ಇದೆ. ಲಾಭ ಮತ್ತು ನಷ್ಟಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಎಲ್ಲಿ ಲಾಭವಿರುತ್ತದೆಯೋ ಅಲ್ಲಿ ನಷ್ಟವಿದ್ದೇ ಇರುತ್ತದೆ. ಹಾಗಾದ್ರೆ ಈ ಕೃತಕ ಬುದ್ಧಿಮತ್ತೆಯಿಂದ ಏನೆಲ್ಲ ದುಷ್ಪರಿಣಾಮಗಳು ಇವೆ? ಇದು 100 ಜನರು ಮಾಡುವಂತಹ ಕೆಲಸವನ್ನ ಒಂದೇ ಒಂದು ಮೆಷಿನ್ ಮಾಡ್ತದೆ. ಹಾಗಾಗಿ ಯಾರು ತಾನೇ 100 ಜನನ ಕೆಲಸಕ್ಕೆ ಇಟ್ಕೊಳ್ತಾರೆ? ಅದರ ಬದಲು ಒಂದು ಮೆಷಿನ್ ಅನ್ನ ತೆಗೆದುಕೊಳ್ತಾರೆ. ಆದ್ರಿಂದ ಬೆಂಗಳೂರಂತಹ ಮಹಾನಗರಗಳಲ್ಲಿ ಅದೆಷ್ಟೋ ಜನರು ಕೆಲಸವಿಲ್ಲದೆ ನಿರುದ್ಯೋಗಿಗಳಾಗಿ ಪರದಾಡುತ್ತಿದ್ದಾರೆ. ಹಾಗೆ ಇದು ಶಿಕ್ಷಣದಲ್ಲಿ ಶಿಕ್ಷಕರ ಹಾಗೆ ಕೆಲಸ ಮಾಡಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಒಂದು ಭಾವನಾತ್ಮಕವಾದ ಸಂಬಂಧವಿದೆ. ಆದರೆ ಈ ಕೃತಕ ಬುದ್ಧಿಮತ್ತೆಯಲ್ಲಿ ಯಾವುದೇ ಭಾವನೆಗಳು ಇರುವುದಿಲ್ಲ. ಆದ್ದರಿಂದ ಇದು ಶಿಕ್ಷಕರ ಹಾಗೆ ಕೆಲಸ ಮಾಡಲು ಸಾಧ್ಯವೇ ಇಲ್ಲ. ಮತ್ತು ಶಿಕ್ಷಣದಲ್ಲಿ ಇದನ್ನು ಬಳಕೆ ಆದರೂ ಕೂಡ ಮಕ್ಕಳು ಪರಾವಲಂಬಿ ಜೀವಿ ಆಗ್ತಾರೆ. ಅವರಲ್ಲಿ ಸ್ವಂತ ಬುದ್ಧಿವಂತಿಕೆ ಅನ್ನುವುದು ಇರುವುದೇ ಇಲ್ಲ. ಆದ್ದರಿಂದ ಈ ಕೃತಕ ಬುದ್ಧಿಮತ್ತೆಯನ್ನ ಎಷ್ಟು ಬಳಸಬೇಕು ಅಷ್ಟೇ ಬಳಸಬೇಕು. ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಅತಿ ಸರ್ವತ್ರ ವರ್ಜಯೇತ್, ಅತಿಯಾದರೆ ಅಮೃತವೂ ಕೂಡ ವಿಷವಾಗ್ತದೆ ಅನ್ನುವಂತಹ ಮಾತು. ಆದ್ದರಿಂದ ಈ ಕೃತಕ ಬುದ್ಧಿಮತ್ತೆಯನ್ನ ಅಗತ್ಯವಿದ್ದಷ್ಟೇ ಬಳಸಿ, ಅತಿಯಾಗಿ ಬಳಸಿದರೆ ಮುಂದೆ ನಾವೇ ಇದರ ಗುಲಾಮನಾಗುವ ಸಂಭವನೀಯತೆ ಇದೆ. ಆದ್ದರಿಂದ ಈ ಕೃತಕ ಬುದ್ಧಿಮತ್ತೆಯನ್ನು ಅಗತ್ಯವಿದ್ದಷ್ಟೇ ಬಳಸಿ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನ ಇಡುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಆಯ್ತಾ? ಅಷ್ಟು ಬೇಗ ಭಾಷಣ ಆಯಿತು. ಸೊ AI, so ನಮ್ಮಲ್ಲಿ ಇಬ್ಬರು AI ಇಲ್ಲ. ಈಗ ರೋಬೋಟಿಕ್ ಎಲ್ಲಿಯಾದರೂ ಉಂಟಾ ಸೆಲೆಕ್ಟ್ ಮಾಡೋದಾದರೆ?
ಇಲ್ಲಲ್ಲ? ಉಂಟಾ? ಮೈಕಿನ ಹತ್ರ ನಿಲ್ಲು. ಕಣ್ಣೂರಿನಿಂದ ಬಂದಿದ್ದಿ, ಬರೋ ದೂರ ಉಂಟು ಅಲ್ವಾ? ಸೊ ವಿದ್ಯಾರ್ಥಿ ಸಂಸತ್ನಲ್ಲಿ ಸೆಲೆಕ್ಟ್ ಆಗಿದ್ದಿ ನೀನು, ಅಲ್ಲಿ ಪ್ರೈಸ್ ಬಂದಿದ? ಸ್ವಿಚ್ ಆಫ್ ಯಾರು ಮಾಡಿದ್ರು ಅವರದ್ದು? ಹಾಂ, ಅವಳು ಬಾಯಿ ಬಂದ್ ಮಾಡಿದವರು ಯಾರು? AI ಬಂದ್ ಮಾಡಿದ್ರಾ? ಸೆಕ್.
ಇಲ್ಲ.
ಮತ್ತೆ ಮಾತಾಡು, ನಾನು ಯಾರ ಹತ್ರ ಮಾತಾಡ್ತಿದ್ದೇನೆ? ಓಕೆ, ಪಾರ್ಲಿಮೆಂಟ್ ಸೆಷನ್ನಲ್ಲಿ ನಿಮ್ಮ ರೋಲ್ ಏನಿತ್ತು? ಸ್ಪೀಕರ, ಅಪೋಸಿಟ್ ಪಾರ್ಟಿ ಲೀಡರ?
Opposite party leader.
ವಿರೋಧ ಪಕ್ಷದ ನಾಯಕಿಯಾಗಿದ್ದೆ.
ಹಾಂ. ಹಾಂ.
ಸೊ ಬಹಳ ಚೆನ್ನಾಗಿ AI ಬಗ್ಗೆ ಮಾತನಾಡಿದಿರಿ, ಸಾಧಕ ಬಾಧಕಗಳು ಮತ್ತು ವಿಶೇಷವಾಗಿ ಶಿಕ್ಷಕರನ್ನು ರಿಪ್ಲೇಸ್ ಮಾಡಲಿಕ್ಕೆ ಆಗೋಲ್ಲ ಅಂತ ಹೇಳಿ ನೀವು ಮುದ್ರೆ ಹಾಕಿದ್ದೀರಿ. ಸೊ ಫ್ಯೂಚರ್ ಟೀಚರ್ಸ್, ಈಗ ಕೆಲವೊಂದು ದೇಶಗಳಲ್ಲಿ ಫ್ಯೂಚರ್ ಟೀಚರ್ಸ್ ಅಲ್ಲ, present teachers are robotics.
ಹಾಂ. ಹಾಂ.
So sir ಹೇಳ್ತಾರೆ ಅದರ ಬಗ್ಗೆ.
ಹಾಂ. ಹ್ಞೂ.
ಸೊ ಸ್ವಲ್ಪ ಇನ್ನೂ ಸ್ಟಡೀಸ್ ಬೇಕಾಯ್ತಾ ಆ ವಿಷಯದಕ್ಕೆ? ಯಾಕಂದ್ರೆ ನಮಗೆ ಜನರಲ್ ಆಗಿ ಒಂದು ಪರ್ಸೆಪ್ಷನ್ ಇದೆ, ಈಗ ವಾಟ್ಸಪ್ ಅಲ್ಲಿ ಬರ್ತದೆ ಅಥವಾ ತುಂಬಾ ಜನ ಅದ್ರ ಬಗ್ಗೆ ಏನು ಹೇಳ್ತಾರಲ್ಲ, ಅದನ್ನ ಬಿಟ್ಟು ಕೂಡ ಬೇರೆ ಅದರಲ್ಲಿ ಅಡ್ವಾಂಟೇಜಸ್ಗಳಿದೆ.
ಹಾಂ. ಹಾಂ. ಹಾಂ.
ಮತ್ತೆ ನೀವು ಹೇಳಿರುವಂತ ಕೆಲವು ಫ್ಯಾಕ್ಟರ್ಸ್ಗಳು, ಅವ್ರು ಹೇಳಿದ ಹಾಗೆ ಟೀಚರ್ಸ್ ಆಲ್ರೆಡಿ ರಿಪ್ಲೇಸ್ ಆಗಿದೆ AI ಮುಖಾಂತರ.
ಹಾಂ. ಹಾಂ.
ಸೊ ಅಂತ ಕೆಲವು ಫ್ಯಾಕ್ಟ್ಸ್ ಬಗ್ಗೆ ಗಮನ ವಹಿಸಿ.
ಹಾಂ. ಹಾಂ.
ಸಿ ಆಲ್ವೇಸ್ ಎಂತ ಅಂತ ಹೇಳಿದ್ರೆ, ಇಂಥ ಕಾಂಪಿಟೇಷನ್ ನಿಮಗೆ ಓಪನ್ ಆಗಿ ಟಾಪಿಕ್ ಇರೋದ್ರಿಂದ ನೀವು ಸುಲಭದ ಚೂಸ್ ಮಾಡಿದ್ರೆ ಒಳ್ಳೇದು.
ಹಾಂ.
ನೀವು ಇಂಥದ್ದು ಚೂಸ್ ಮಾಡಿದ ಕೂಡಲೇ ನಾವು ಕೂಡ ಟೆಕ್ನಿಕಲ್ ಪಾಯಿಂಟಿಗೆ ಹೋಗ್ಬೇಕಾಗ್ತದೆ.
ಹಾಂ.
ಸೊ ಹಾಗಾಗಿ ನೀವು ಸುಲಭ ತಗೊಂಡಿದ್ರೆ ನಾವು ಸುಲಭದಲ್ಲಿ ಬಿಡ್ತಿದ್ವಿ.
ಹಾಂ.
ಬಟ್ ಎಂತ ಮಾಡುವ ಸರ್?
ಹಾಂ.
ಮಾಡು, ಸೆಲೆಕ್ಟ್ ಮಾಡು.
ಮಾಡುವ, ಸೆಲೆಕ್ಟ್ ಮಾಡುವ. ಬನ್ನಿ, ಮೆಡಲ್ ತಕೊಳ್ಳಿ, ನೀವು ಸೆಲೆಕ್ಟ್ ಆಗಿದ್ದೀರಿ ನೆಕ್ಸ್ಟ್ ರೌಂಡಿಗೆ. ಕಂಗ್ರ್ಯಾಚುಲೇಷನ್ಸ್.
ಕಂಗ್ರ್ಯಾಚುಲೇಷನ್ಸ್. ಸೊ ಆ ಕ್ಯಾಮ್ರಾವನ್ನ ನೋಡಿ ನೀವು ಭಾಷಣ ಮಾಡಬೇಕು ಅಂತ ಹೇಳುವಾಗ ನಿಮ್ಮ ಫೀಲಿಂಗ್ಸ್ ಹೇಗಿತ್ತು?
ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು, ತುಂಬ ಭಯ ಆಗ್ತಿತ್ತು. ಆದರೆ ಸ್ಟೇಜ್ ಮೇಲೆ ಹೋದಾಗ ಭಯ ಎಲ್ಲ ಹೋಯಿತು.
ಓಕೆ, ಸ್ಟೇಜ್ ಮೇಲೆ ಹೊತ್ಕೊಳ್ಳೆ ಕ್ಯಾಮ್ರಾ ನೋಡ್ಕೊಂಡು ಭಯ ಹೋಯ್ತು. ಗ್ರೇಟ್. ಹಾಗಾದ್ರೆ ಸೊ ಇದು ನಿಜವಾದ ಒಂದು ಭಾಷಣಕಾರನ ಲಕ್ಷಣ ಅಲ್ವಾ? ಸೊ ಎಷ್ಟೇ ನರ್ವಸ್ ಆಗಿದ್ರು ಎಲ್ರಿಗೂ ಕೂಡ ಇರ್ತದೆ ಸ್ಟೇಜ್ ಫಿಯರ್ ಅಂತ ಹೇಳುವಂಥದ್ದು, ಎಲ್ರಿಗೂ ಕೂಡ ಇರ್ತದೆ. ಬಟ್ ಸ್ಟೇಜ್ ಮೇಲೆ ನಿಂತಾಗ ಯಾರಿಗ ಭಯ ಕಾಡುದಿಲ್ಲ ಅಲ್ಲ, ಅವರೇ ನಿಜವಾಗಿ ಭಾಷಣಕಾರ ಆಗಿರ್ತಾರೆ. ಸೊ ಪ್ರಿಪರೇಷನ್ಸನ್ನು ಮಾಡಬೇಕು. ಅಭಿವ್ಯಕ್ತ ಅಂತ ಹೇಳುವ ಒಂದು ಪ್ರೋಮೋವನ್ನು ನೋಡುವಾಗ ನೀವು ಅಪ್ಲೈ ಮಾಡಬೇಕಾದ್ರೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾದ್ರೆ ಯಾವ ರೀತಿಯ ಫೀಲಿಂಗ್ಸ್ ಇತ್ತು?
ನನ್ಗೆ ಫಸ್ಟ್ ನಮ್ಮ ಸರ್ ಹೇಳಿದ್ದು, ಸಂತೋಷ್ ಸರ್ ಅಂತ, ಅವ್ರು ಇಲ್ಲಿವರೆಗೂ ಬಂದಿದ್ದಾರೆ ನಮಗೋಸ್ಕರ.
ಫಸ್ಟ್ ಇದೆಲ್ಲ ಎಂತ ಬತ್ತಿಲ್ಲ ಅಂತ ಅನಿಸ್ತಿತ್ತು, ನನಗೆ ಏನು ಬರುವುದಿಲ್ಲ ಅಂತ ಅನಿಸ್ತಿತ್ತು. ಆದರೆ ಈಗ ಕಾನ್ಫಿಡೆನ್ಸ್ ಬಂದಿದೆ, ನಾನು ಗೆಲ್ಬಹುದಂತ.
ಓಕೆ, ಖಂಡಿತವಾಗಿ ಯಾವಾಗಲೂ ಸಹ ನಾವೊಂದು ಸ್ಟೆಪ್ ಇಡದೆ, ಹೆಜ್ಜೆಯನ್ನು ಇಡದೆ ನಾವು ಸೋಲ್ತೇವೆ ಅಂತ ಹೇಳೋದೇ ತಪ್ಪಾಗ್ತದಂತೆ. ಹಾಗಿರುವಾಗ ಸ್ಟೆಪ್ಪನ್ನು ಇಟ್ಟು ನೋಡಿದಾಗ ಅದರದ ಹಾದಿ ಎಷ್ಟು ಸುಗಮವಾಗಿರ್ತದೆ ಅಂತ ಹೇಳುವಂಥದ್ದನ್ನು ನಾವು ಫೀಲ್ ಮಾಡ್ಬೋದಂತೆ. ಅಂಥ ಒಂದು ಅನುಭವವನ್ನು ನೀವಿವತ್ತು ಪಡ್ಕೊಂಡ್ರಿ. ಸೊ ಮುಂದೆ ಕೂಡ ಬಹಳಷ್ಟು ರೌಂಡ್ಸ್ ಇದೆ, ಪ್ರಿಪ್ರೇಷನ್ಸ್ ಬೇಕಾಗ್ತದೆ. ಈ ಎಲ್ಲ ಪ್ರಿಪ್ರೇಷನ್ಸ್ಗೆ ನೀವು ರೆಡಿಯಾಗಿ, ಹಾಗೆ ನಿಮ್ಮಲ್ಲಿ ನೀವು ಏನು ಚೇಂಜಸ್ ಮಾಡಿಕೊಂಡು ಒಳ್ಳೆಯ ಸ್ಪೀಕರ್ ಆಗಬೇಕು ಅಂತ ಹೇಳೋದನ್ನು, ನಿಮ್ಮ ಧ್ವನಿಯನ್ನು ಎತ್ತಲಿಕ್ಕೆ, ನಿಮ್ಮ ಶಕ್ತಿಯನ್ನು ತೋರಿಸಲಿಕ್ಕೆ ಇದೊಂದು ಸುಂದರವಾದ ವೇದಿಕೆ ನಿಮಗೆ. All the very best.
Thank you.